ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಅಭಿಮಾನಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿ ವಿತರಣೆ. ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ರವರ ಹೆಸರಿನಲ್ಲಿ ಅವರ ಅಪ್ಪಟ ಅಭಿಮಾನಿಯಾಗಿರುವಂತಹ ದೊಡ್ಡಹಾರನಹಳ್ಳಿ ಮಲ್ಲೇಶ್ ವೈಯಕ್ತಿಕವಾಗಿ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಸರ್ಕಾರಿ ಪ್ರೌಢಶಾಲಾ 130ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಸೇರಿದಂತೆ ಲೇಖನ ಸಾಮಗ್ರಿಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ನನ್ನ ಅಭಿಮಾನಿ ದೊಡ್ಡಹಾರನಹಳ್ಳಿ ಮಲ್ಲೇಶ್ ರವರ ಚಿಂತನೆಗೆ ನಿಜಕ್ಕೂ ಸಂತಸವನ್ನ ತಂದಿದೆ. ಸರ್ಕಾರ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲಾ ಮಕ್ಕಳು ಖಾಸಗಿ ಶಾಲೆಗೆ ಸರಿ ಸಮಾನವಾಗಿ ಗುಣಮಟ್ಟದ ಶಿಕ್ಷಣ ದೊರೆಯುವಂತೆ ಅಗತ್ಯವಾದ ಸವಲತ್ತುಗಳನ್ನು ಕಲ್ಪಿಸುತ್ತಾ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಕಾಳಜಿ ವಹಿಸುವುದರ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರಕುವಂತೆ ಮಾಡ್ತಾ ಇದೆ. ವಿದ್ಯಾರ್ಥಿಗಳು ಶಿಕ್ಷಣದ ಪಠ್ಯಕ್ಕೆ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಯಲ್ಲಿಯೂ ಕೂಡ ಭಾಗವಹಿಸುವ ಮೂಲಕ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಿದ್ದು, ಶಿಕ್ಷಕರು ಹಾಗೂ ಪೋಷಕರು ವಿದ್ಯಾರ್ಥಿಗಳ ಪ್ರಗತಿಗೆ ಶ್ರಮ ವಹಿಸಬೇಕು ಅಂತ ಹೇಳಿದರು. ಇನ್ನು ಸರ್ಕಾರಿ ಶಾಲೆಗಳ ಬೆಳವಣಿಗೆಗೆ ಸರ್ಕಾರ ನೀಡುವಂತಹ ಸವಲತ್ತುಗಳೊಂದಿಗೆ ಸಂಘ ಸಂಸ್ಥೆಗಳು, ದಾನಿಗಳು, ಹಳೆ ವಿದ್ಯಾರ್ಥಿಗಳು ಶೈಕ್ಷಣಿಕ ವರ್ಷದಲ್ಲಿ ಶಾಲೆಗಳಿಗೆ ಭೇಟಿ ನೀಡಿ ಪ್ರೋತ್ಸಾಹ ನೀಡಬೇಕು. ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ತಡೆಯಲು ಸರ್ಕಾರ ಯೋಜನೆಗಳಿಗೆ ನಾವುಗಳು ಕೂಡ ಕೈ ಜೋಡಿಸುವ ಮೂಲಕ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತ ತಿಳಿಸಿದರು. ನಂತರ ಮುಖ್ಯ ಶಿಕ್ಷಕಿ ದಯಾವತಿ ರಾಣೆ ಮಾತನಾಡಿ, ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸ ಸದಾ ಚಿಂತಿಸುವ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನರವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಅವರ ಹೆಸರಿನಲ್ಲಿ ಅವರ ಅಭಿಮಾನಿ ದೊಡ್ಡಹಾರನಹಳ್ಳಿ ಮಲ್ಲೇಶ್ ನಮ್ಮ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಲೇಖನ ಸಾಮಗ್ರಿಗಳು ನೀಡ್ತಾ ಇರೋದು ಶ್ಲಾಘನೀಯ ಅಂತ ಹೇಳಿದರು.
ಆದ್ರೆ ಓಪನ್ ಕ್ಲಾಸ್ ಅಂತ ಕೇಳಲ್ಲ. ಬಂದು ಮತ್ತೆ ಕ್ಲಾಸ್ ರೂಮ್ನಲ್ಲಿ ಕೌನ್ಸಿಲಿಂಗ್ಸ್ ಆಗ್ತವೆ. ನಾನು ನಿಮ್ಮ ಟೀಚರ್ಗೆ ಹೇಳ್ತಾ ಇದ್ದೆ ಇವಾಗ, ನಿಮ್ಮ ಹೆಡ್ ಮಿಸ್ಗೆ, ಮಕ್ಕಳಿಗೆ, ಅದರಲ್ಲೂ ಎಸ್ಪೆಷಲಿ 10th standard ಇರ್ತಕ್ಕಂಥ ಮಕ್ಕಳಿಗೆ ಒಂದು ಕೆರಿಯರ್ ಗೈಡೆನ್ಸ್ ಅನ್ನ ಮಾಡಿಸಿ, ಒಬ್ಬ ಕೆರಿಯರ್ ಲಾಂಚರ್ನ ಕರೆಸಿಸಿ, ಅವ್ರ ಮುಖಾಂತರ ನಿಮ್ಮ ಮುಂದೆ ಯಾವ್ಯಾವ ಕೋರ್ಸ್ಗಳನ್ನ ಆಯ್ಕೆ ಮಾಡಿದ್ರೆ ಅಥವಾ ನಿಮ್ಮ ಶಕ್ತಿ ಸಾಮರ್ಥ್ಯ ಏನಿದೆ ಅವ್ರು ಕೌನ್ಸಿಲಿಂಗ್ ಮಾಡಿಸಿ ಮೇಡಮ್, ಅವ್ರನ್ನ ಕರೆಸಿ. ಮತ್ತೆ PUCನಲ್ಲಿ ಈಗ ಇರ್ತಕ್ಕಂಥ SSLC ಎಷ್ಟು 58 ಮಕ್ಕಳಿದಾವ, 58 ಮಕ್ಕಳಿಗೂ ಕೂಡ ಒಂದು ದಿನ ಎಕ್ಸ್ಕ್ಲೂಸಿವ್ ಆಗಿ ಒಂದು ಕೆರಿಯರ್ ಗೈಡೆನ್ಸ್ ಪ್ರೋಗ್ರಾಮ್ನ ಮಾಡಿಸಿ, ನಿಮ್ಮ ಶಾಲೆನಲ್ಲೇ ಮಾಡಿ, ಬೇರೆ ಎಲ್ಲಿಗೂ ಕಳಿಸಿ ಅವ್ರನ್ನ ಕ್ಲಬ್ ಮಾಡಿ ಇನ್ನೊಂದು ಮಾಡೋದು ಬೇಡ. 52 ಮಕ್ಕಳು ಪ್ರೆಸೆನ್ಸ್ ಇರೋ ತರಕ್ಕೆ ನೋಡ್ಕೊಳ್ಳಿ. ಆ ಕೆರಿಯರ್ ಗೈಡೆನ್ಸ್ನವ್ರನ್ನ ಕರೆಸಿ. ಹಾಗೆ ಏನು ಅಂಥದ್ದೇನು ತೀರಾ ದೊಡ್ಡ ಅಮೌಂಟ್ ಏನಾಗಲ್ಲ, ಒಂದು 5ರಿಂದ 10,000 ರೂಪಾಯಿ ಅಥವಾ 15,000 ರೂಪಾಯಿ ಅಮೌಂಟ್ ಆಗ್ಬೋದು. ಅವ್ರನ್ನ ಕರೆಸಿಸಿ ಒಂದಿನ ಅವರಿಗೆ ಯಾವ್ಯಾವ ಆಯ್ಕೆಯಾದಂಥ ಕೋರ್ಸ್ಗಳನ್ನ ನೀವು ಮಾಡ್ಬೋದು, ನಿಮ್ಮ ಮುಂದೆ ನೀವು ಜಾಬ್ ಓರಿಯೆಂಟೆಡ್ ಕೋರ್ಸಸ್ಗಳು ಯಾವ್ದಿದೆ, ಪ್ರೊಫೆಷನಲ್ ಕೋರ್ಸಸ್ ಯಾವ್ದಿದೆ, ಮತ್ತೆ ಸ್ಟಡಿನ ಹೈಯರ್ ಸ್ಟಡೀಸ್ನ ಮಾಡಬೇಕಾಗಿರ್ತಕ್ಕಂಥದ್ದಕ್ಕೆ ವಿಷನ್ ಏನಿದೆ, ನಿಮ್ಮ ಎಬಿಲಿಟಿ ಏನಿದೆ, ಆ ಎಬಿಲಿಟಿಗೆ ಆಯ್ಕೆ ಮಾಡ್ಕೊಳ್ಳುವಂಥದ್ದನ್ನ. ಪಾಪ ಒಂದು ಮಗು ಈಗ ಯಾರೋ ಒಬ್ರು ಪೊಲೀಸ್ ಆಫೀಸರ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಯಾವ ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡಬೇಕು, ನಾನು ಏನನ್ನ ಓದಬೇಕು ಅನ್ನೋದು ಗೊತ್ತಿರಬೇಕು. ಕಾಮನ್ ಆಗಿ ಸೈನ್ಸ್ ಮಾಡ್ತೀನಿ ಸೈನ್ಸ್ ಮಾಡ್ತೀನಿ ಅಂತ ಹೋಗಿ ಮತ್ತೆ PUC ನಲ್ಲಿ ಫೇಲ್ ಆದ್ರೆ ಅವ್ರ ಎಜುಕೇಶನ್ ಡಿಸ್ಕಂಟಿನ್ಯೂ ಆಗ್ಬಿಡುತ್ತೆ. ಸೊ ಟಫ್ ಆದಂತ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕಿಂತ ನಿಮಗೆ ಯಾವ ವಿಷಯವನ್ನ ನಾನು ಓದಲಿಕ್ಕೆ ಸಾಮರ್ಥ್ಯ ಇದೆ, ನಾನು ಯಾವುದನ್ನ ಓದಿದ್ರೆ ಮುಂದುವರಿಬಹುದು ಅನ್ನೋಂಥ ವಿಚಾರಗಳನ್ನ ಆಯ್ಕೆ ಮಾಡಬೇಕಾಗಿರ್ತಕ್ಕಂಥ ಕೋರ್ಸ್ಗಳ ಬಗ್ಗೆ ಮೇಜರ್ ಆಗಿ ಗೈಡೆನ್ಸ್ ಕೊಡಿಸಿ. ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ 58 ಮಕ್ಕಳಿದ್ದಾರೆ, 58 ಮಕ್ಕಳಿಗೂ ಕೂಡ ವಿಶೇಷವಾದಂಥ ಒಂದು ಕ್ಲಾಸಸ್ನ ಮಾಡಿ. ಫ್ಯಾಕಲ್ಟೀಸ್ ಯಾರಾದ್ರು ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನಾದ್ರು ಗೆಸ್ಟ್ ಫ್ಯಾಕಲ್ಟೀಸ್ನ ಕರ್ಸಂತ ಕೆಲಸ ಬೇಕಾದ್ರೂ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಕ್ಲಾಸಸ್ನ ಮಾಡಿ. 58ಕ್ಕೆ 58 ಮುಂದಿನ ಪರೀಕ್ಷೆಯಲ್ಲಿ ಪಾಸಾಗಿ 100% ಫಲಿತಾಂಶವನ್ನ ಕೊಡ್ಲಿಕ್ಕೆ ನೀವೆಲ್ಲರೂ ಇವ್ರಿಗೆ ಸಹಕಾರ ಮಾಡಬೇಕು. ನಿಮಗೆ ಅವರು ಮಾಡಬೇಕಾಗಿರೋ ಕೆಲಸದಲ್ಲಿ ಅವರು ಪ್ರಾಮಾಣಿಕವಾಗಿ ಅವ್ರ ಕೆಲಸ ಮಾಡ್ತಾರೆ. ನಿಮ್ ಕೆಲಸ ಬೇಕಾಗಿರ್ತಕ್ಕಂಥದ್ದು ಇವತ್ತಿಂದ ನನ್ನ ಮಾತು ಏನು ಅಂತ ಅಂದ್ರೆ, ಒಂದು ದಿನ ಕ್ಲಾಸಿಗೆ ಆಬ್ಸೆಂಟ್ ಆಗಬೇಕು. ನೀವು ಆಬ್ಸೆಂಟ್ ಆಗ್ಲಿಲ್ಲ ಅಂತಂದ್ರೆ ಕಡ್ಡಾಯವಾಗಿ ಫಲಿತಾಂಶ ಬರುತ್ತೆ. ನೀವೇನ್ ಮಾಡ್ತೀರಾ? ಇವತ್ತು ಯಾವ್ದೋ ಒಂದು ಕಾರಣ, ಅತ್ತೆ ಅಲ್ಲಿಗೋ ಹೋಗ್ತಾ ಇದೆ, ಮಾವ ಕರ್ಕೊಂಡು ಹೋಗ್ತಾ ಇದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರೆ ಆಗುತ್ತೆ, ದೇವ್ರ ಇದಿದ್ರೆ ಆಗುತ್ತೆ, ಕೈ ಮುಗಿದ್ರೆ ಆಗುತ್ತೆ, ಆಗಲ್ಲ. ಪುಸ್ತಕ ತೆಗೆದು ಪುಸ್ತಕ ಓದಿ. ಒಂದು ಸಾರಿ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದ್ ಸಾರಿ ಓದಿ, ಇನ್ನೂ ಒಂದ್ ಸಾರಿ ಅರ್ಥ ಆಗ್ಲಿಲ್ಲ ಅಂದ್ರೆ ಮತ್ತಿನ್ನೊಂದ್ ಸಾರಿ ಓದಿ. ಮೂರನೇ ಸಾರಿಗಾದ್ರೂ ಖಚಿತವಾಗಿ ನಿಮ್ಮ ಮನಸ್ಸಿಗೆ ಮನನ ಆಗೇ ಆಗುತ್ತೆ. ಕಡ್ಡಾಯವಾಗಿ ನಿರಂತರವಾದಂತ ವಿದ್ಯಾಭ್ಯಾಸವನ್ನ ಅಧ್ಯಯನ ಮಾಡಿ. ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ. ಗೊತ್ತಾಯ್ತಾ? ಕಷ್ಟಪಟ್ಟು ಮಾತ್ರ ಓದಕ್ ಹೋಗ್ಬೇಡಿ. ಮನಸ್ಸಿಗೆ ಹೋಗದೆ ಇರೋ ಟೈಮಲ್ಲಿ ಓದಕ್ ಹೋಗ್ಬೇಡಿ. ಪ್ರಶಾಂತವಾದ ವಾತಾವರಣ ಇದೆ. ಒಂದ್ಸರಿ.